ವರ್ಷದ ಮೊದಲನೆಯ ವ್ಲಾಗ್ ಇದು. ಪತ್ರನ ಬರೆದು ದೇವ್ರ ಮುಂದೆ ಇಟ್ಟಿದ್ದೀನಿ. ರೆಡಿ ಆಯ್ತು, ಚೆನ್ನಾಗಿ ಕುದೀತು. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡ್ ಬರ್ತಾ ಇದೆ ಅಂತ. ರೈಸ್ ಜೊತೆ ಸಾಂಬಾರ್ ಮಾಡಿದ್ದೆ.
Happy New Year.
ಯಾರ್ಯಾರು ಏನೇನು ಆಸೆ ಇಟ್ಕೊಂಡಿದ್ರಿ ಎಲ್ಲ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ವರ್ಷದ ಮೊದಲನೆಯ ವ್ಲಾಗ್ ಇದು. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ನೀವೆಲ್ಲರೂ ಏನ್ ಕನ್ಸ್ ಕಂಡಿದ್ದೀರೋ ಎಲ್ಲಾನು ನನ್ಸಾಗ್ಲಿ. ದೇವ್ರು ನಿಮ್ಮೆಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ. ಈ ಹೊಸ ವರ್ಷ ನಿಮ್ಮೆಲ್ಲರ ಜೀವನದಲ್ಲೂ ಒಂದು ಹೊಸ ಬೆಳಕನ್ನ ತರ್ಲಿ ಅಂತ ನಾನು ಕೂಡ ಆಶಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವರ್ಷ ನಾನು ಕೂಡ ಒಂದು ಹೊಸ ಹುಮ್ಮಸ್ಸಿನೊಂದಿಗೆ, ಒಂದು ಹೊಸ ಭರವಸೆಯೊಂದಿಗೆ ಈ ವರ್ಷನ ಪ್ರಾರಂಭ ಮಾಡಿದ್ದೀನಿ. ಜೀವನದಲ್ಲಿ ಎಲ್ಲವೂ ಒಳ್ಳೇದಾಗತ್ತೆ ಅನ್ನುವಂತಹ ಒಂದು ನಂಬಿಕೆ, ಒಳ್ಳೇದಾಗೆ ಆಗತ್ತೆ. ಪೂಜೆಗೆ ರೆಡಿ ಮಾಡಿ ದೀಪ ಎಲ್ಲ ಹಚ್ಚಿದ್ದೀನಿ, ಹಾಗೆ ಧೂಪ ಕೂಡ ಅಂಟಿಸಿದ್ದೆ. ಇವಾಗ ಹೊಸ್ತಿಲ್ ಬಳಿ ರಂಗೋಲಿ ಹಾಕೋಣ ಅಂತ. ನಾನ್ ಸಾಮಾನ್ಯವಾಗಿ ಸ್ನಾನ ಮುಗಿಸ್ಕೊಂಡ್ ಬಂದೇನೆ ಹೊಸ್ತಿಲ್ ಬಳಿ ರಂಗೋಲಿ ಹಾಕೋದು. ಮೊದ್ಲಿಗೆ ಒರ್ಸ್ಬಿಟ್ಟು ಸ್ನಾನಕ್ ಹೋಗ್ತೀನಿ, ರಂಗೋಲಿ ಎಲ್ಲ ಹಾಕೋದು ಆಮೇಲೆ ಬಂದೇನೆ. ಧೂಪ ಎಲ್ಲ ಸ್ವಲ್ಪ ಹೊರಗಡೆ ಬಾಗ್ಲಿಗೆಲ್ಲ ತೋರ್ಸೋಣ ಅಂತ ತಗೊಂಡ್ ಹೋಗಿದ್ದೆ ನಾನು. ಪೂಜೆ ಕೂಡ ಮುಗಿಸಿದ್ದಾಯ್ತು ಸಿಂಪಲ್ ಆಗಿ. ಹಾಗೆ ಒಂದು ಕ್ಲಿಪ್ಪಿಂಗ್ ಅನ್ನ ಆಡ್ ಮಾಡಿದ್ದೀನಿ. ಈ ವರ್ಷ ಮೊದಲನೇ ದಿನಾನೇ ತುಂಬಾ ಪಾಸಿಟಿವ್ ಆಗಿತ್ತು. ಹಾಗೇನೆ ನಾನು ದೇವ್ರ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದೆ. ನನ್ನ ಮನ್ಸಲ್ಲಿರುವಂತಹ ಚಿಕ್ಕ ಪುಟ್ಟ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಕೂಡ ಭಗವಂತ ಈಡೇರಿಸುವಂತ ನಾನೊಂದು ಚಿಕ್ಕ ಪತ್ರನ ಬರೆದು ದೇವ್ರ ಮುಂದೆ ಇಟ್ಟಿದ್ದೀನಿ, ಒಂದು ಚಿಕ್ಕ ಲೆಟರ್. ನಿಮ್ಗೆ ಇದು ನಗು ಕೂಡ ಅನ್ಸ್ಬಹುದು, ಆದ್ರೆ ಎಲ್ಲ ಆಸೆ ಆಕಾಂಕ್ಷೆಗಳು ಈ 2024ರಲ್ಲಿ ಈಡೇರ್ಬೇಕು ಅನ್ನುವಂಥದ್ದು. ಹಾಗೆ ಕ್ಯಾಲೆಂಡರ್ ಚೇಂಜ್ ಮಾಡೋಣ ಅಂತ ಬಂದೆ. ಒಂದು 4-5 ವರ್ಷದಿಂದ ಹಳೆ ಕ್ಯಾಲೆಂಡರ್ ಎಲ್ಲ ಹಾಗೆ ಇತ್ತು, ಎಲ್ಲಾನು ತೆಗ್ದ್ಬಿಡೋಣ, ಇಷ್ಟು ವರ್ಷ ನಾವು ಕಷ್ಟಗಳನ್ನ ನೋವುಗಳನ್ನೆಲ್ಲ ನೋಡಿದ್ ಸಾಕು ಅಂತ ಎಲ್ಲ ಕ್ಯಾಲೆಂಡರ್ ಅನ್ನ ತೆಗ್ದು 2024ರ ಹೊಸ ಕ್ಯಾಲೆಂಡರ್ ಅನ್ನ ಹಾಕಿದ್ದೀನಿ. ಬಹಳ ದಿನಗಳ ಹಿಂದೆ ಒಬ್ರು ಕಾಮೆಂಟ್ ಹಾಕಿದ್ರು, ಅಂದ್ರೆ ಹಳೆ ಕ್ಯಾಲೆಂಡರ್ ಎಲ್ಲ ತೆಗ್ದ್ಬಿಡಿ ವಿದ್ಯಾ ಅಂತ. ಹಾಗಾಗಿ ಇವತ್ತು ಎಲ್ಲ ಕ್ಯಾಲೆಂಡರ್ ಕೂಡ ತೆಗ್ದಿದ್ದಾಯ್ತು. ಹಾಗೆ ನಾನು ಕಿಚನ್ಗೆ ಬಂದೆ, ತಿಂಡಿ ರೆಡಿ ಮಾಡೋಣ ಅಂತ. ಒಂದ್ ಕಡೆ ನಾನ್ ದೋಸೆ ತವಾ ಇಟ್ಟಿದ್ದೆ. ನಮ್ಮ ಮನೆಯವ್ರ ಹತ್ರ ದೇವ್ರ ದೀಪಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅಂತ ಹೇಳ್ತಾ ಇದ್ದೆ. ಅವರು ಸ್ನಾನ ಮುಗಿಸ್ಕೊಂಡು ಜಸ್ಟ್ ಬಂದಿದ್ರು. ಒಂದ್ ಕಡೆ ನಾನಿಲ್ಲಿ ಕಾಯಿ ಬೆಲ್ಲ ಮಾಡ್ಕೊಳ್ತಾ ಇದ್ದೆ. ತೆಂಗಿನಕಾಯಿ ಬೆಲ್ಲ, ಇನ್ನ ಬಿಳಿ ಎಳ್ಳನ್ನ ಸ್ವಲ್ಪ ಹುರಿದ್ಬಿಟ್ಟು ಹಾಕಿದ್ದೆ. ಹಾಗೇನೆ ತುಪ್ಪ, ಇನ್ನ ಅದ್ರ ಜೊತೆ ಏಲಕ್ಕಿ. ಅಂದ್ರೆ ಈ ಕರ್ಜಿಕಾಯಿ ಮಾಡುವಾಗ ನಮ್ ಕಡೆ ಹೂರ್ಣ ರೆಡಿ ಮಾಡ್ತಾರೆ, ಅದೇ ತರ ಸ್ವಲ್ಪ ಮಾಡಿ ನಾನು ದೇವರ ನೈವೇದ್ಯಕ್ಕೆ ನಮ್ಮನೆಯವ್ರ ಹತ್ರ ಇಡ್ರಿ ಅಂತ ಕೊಟ್ಟೆ. ಆಮೇಲೆ ಇವತ್ತು ತಿಂಡಿ ದೋಸೆ. ಸಾಮಾನ್ಯವಾಗಿ ನಮ್ಮ ಉತ್ತರ ಕನ್ನಡ ಕಡೆ ಈ ಕಡೆ ಎಲ್ಲ ಬೆಳಿಗ್ಗೆ ತಿಂಡಿ ದೋಸೆನೆ ಮಾಡ್ತಾರೆ. ತಿಂಡಿ ಎಲ್ಲ ಮುಗಿಸಿ, ಮನೆ ಕೆಲ್ಸ ಎಲ್ಲ ಮುಗಿಸಿ ಮಧ್ಯಾಹ್ನ ಅಡ್ಗೆ ಮಾಡುವಾಗ ನಾನಿಲ್ಲಿ ಸಿಗ್ತಾ ಇದ್ದೀನಿ. ಇವತ್ತು ಊಟಕ್ಕೆ ಏನಾದ್ರೂ ಸ್ವೀಟ್ ಮಾಡ್ಬೇಕು ಅಂತ ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಈಗಾಗ್ಲೇ ಅನ್ನ, ಗಂಜಿ ಹಾಗೇನೆ ಸಾಂಬಾರ್ ರೆಡಿ ಆಗಿದೆ. ಮೊದ್ಲಿಗೆ ಒಂದು ಪಾತ್ರೆಗೆ ತುಪ್ಪ ಹಾಕಿ ನಾನು ಗೋಡಂಬಿ ದ್ರಾಕ್ಷಿನ ಹುರಿದಿಟ್ಕೊಳ್ತಾ ಇದ್ದೀನಿ. ಹಾಗೇನೆ ಹೆಸರುಬೇಳೆನ ತೊಳೆದು ಇಟ್ಟಿದ್ದೆ. ತೊಳೆದಿಟ್ಟಂತಹ ಹೆಸರುಬೇಳೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನ ಹುರ್ಕೊಳ್ಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗುವರೆಗೂ ಹುರ್ಕೊಳ್ಬೇಕು. ಇಲ್ಲ ಅಂತಂದ್ರೆ ಪಾಯಸ ಒಂಥರ ಹಸಿ ಸ್ಮೆಲ್ ಬರುತ್ತೆ ಈ ಹೆಸರುಬೇಳೆದು. ಹಾಗಾಗಿ ಚೆನ್ನಾಗಿ ಹುರ್ಕೊಂಡಿದ್ ನಂತರ ನಾನು ಬೇಯೋದಕ್ಕೆ ಎಷ್ಟು ನೀರ್ ಬೇಕು ನೋಡಿ ಅಷ್ಟು ನೀರನ್ನ ಹಾಕಿ ಬೇಯೋದಕ್ ಬಿಡ್ತಾ ಇದ್ದೀನಿ. ನಾನಿವತ್ತು ಹಾಲನ್ನ ಸೇರಿಸ್ತಾ ಇಲ್ಲ, ತೆಂಗಿನಕಾಯಿಯನ್ನ ರುಬ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಹೆಸರುಬೇಳೆ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಸ್ವಲ್ಪ ತೆಂಗಿನ ತುರಿ ಮತ್ತೆ ಏಲಕ್ಕಿ ಹಾಕ್ಬಿಟ್ಟು ರುಬ್ಕೊಂಡ್ ಬಂದಿದ್ದೆ ನುಣ್ಣಗೆ, ಅದನ್ನ ಸೇರ್ಸಿದೀನಿ. ಹೆಸರುಬೇಳೆ ಬೇಯ್ತಾ ಇದ್ದ ಹಾಗ್ಲೇನೆ ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನಾನು ನೀರನ್ನ ಸೇರಿಸ್ತಾ ಇದ್ದೀನಿ. ಕುಕ್ಕರಲ್ಲಾದ್ರೆ ಒಂದ್ 5 ನಿಮಿಷದಲ್ಲೆಲ್ಲ ಪಾಯಸ ಮಾಡ್ಕೊಂಡ್ ಬಿಡ್ಬೋದು. ನಾನು ಓಪನ್ ಪಾತ್ರೆನಲ್ಲಿ ಮಾಡ್ತಾ ಇರೋದು. ಇವಾಗ ಸಿಹಿಗೆ ನಾನು ಬೆಲ್ಲನ ಸೇರ್ಸಿದ್ದೀನಿ. ಇವಾಗ ಇದನ್ನ ಕುದಿಯೋದಕ್ ಬಿಡ್ತೀನಿ. ಚೆನ್ನಾಗಿ ಇದು ಕುದಿಬೇಕು. ಹಾಗೆ ಚೆನ್ನಾಗಿ ಕುದ್ದಿದ ನಂತರ ನಾನು ಸ್ವಲ್ಪ ತುಪ್ಪ ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ನಾನು ಹುರಿದಿಟ್ಟಂತಹ ಗೋಡಂಬಿ ದ್ರಾಕ್ಷಿ ಕೂಡ ಆಡ್ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ಒಂದು ಸ್ವೀಟ್ ಮಾಡಿದ್ದೆ, ಹೆಸರುಬೇಳೆ ಪಾಯಸ. ವರ್ಷ ಪೂರ್ತಿ ಜೀವನ ಹೀಗೆ ಸಿಹಿ ಆಗಿರ್ಲಿ ಅಂತ. ಹಾಗೆ ವೆಜ್ ಕುರ್ಮಾ ಮಾಡ್ತಾ ಇದ್ದೀನಿ, ಅದ್ರ ಜೊತೆ ಪೂರಿ ಮಾಡ್ತಾ ಇದ್ದೀನಿ. ವೆಜ್ ಕುರ್ಮಾ ಮಾಡೋದನ್ನ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಪಾಯಸ ರೆಡಿ ಆಯ್ತಲ್ವಾ? ವೆಜ್ ಕುರ್ಮಾ ಮಾಡ್ಲಿಕ್ಕೆ ನಾನು ಒಂದು ಬಾಣ್ಲೆಗೆ ಎಣ್ಣೆ ಹಾಕಿದ್ದೆ. ಎಣ್ಣೆ ಕಾಯ್ತಾ ಇದ್ದ ಹಾಗ್ಲೆ ಚಕ್ಕೆ ಪೀಸು, ಲವಂಗ, ಏಲಕ್ಕಿ ಹಾಗೇನೆ ಲವಂಗದ ಎಲೆ ಇವಿಷ್ಟನ್ನ ಸೇರ್ಸಿದೀನಿ. ಇವಾಗ ನಾನು ಕಟ್ ಮಾಡಿಟ್ಟಂತಹ ಈರುಳ್ಳಿನ ಸೇರ್ಸಿದೀನಿ. ಒಂದು ದೊಡ್ಡ ಗಾತ್ರದ ಒಂದು ಈರುಳ್ಳಿ, ಹಾಗೇನೆ ಒಂದು ಟೊಮೆಟೊ ಕೂಡ ಕಟ್ ಮಾಡ್ಬಿಟ್ಟು ಸೇರ್ಸಿದೀನಿ. ಇವೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಇವೆಲ್ಲ ಫ್ರೈ ಆಗಿದ ನಂತರ ನಾನು ಕಟ್ ಮಾಡ್ಕೊಂಡಂತಹ ತರಕಾರಿ ಆಡ್ ಮಾಡ್ತಾ ಇದ್ದೀನಿ. ಆಲೂಗಡ್ಡೆ, ಬೀನ್ಸು, ಕ್ಯಾರೆಟು ಹಾಗೇನೆ ಹಸಿ ಬಟಾಣಿನ ಹಾಕ್ತಾ ಇದ್ದೀನಿ. ನಿಮ್ಗೆ ಈ ನೌಲ್ಕೋಲ್ ಗಡ್ಡೆ ಬರತ್ತಲ್ವಾ, ಅವೆಲ್ಲ ಇಷ್ಟ ಅಂತ ಅನ್ಸಿದ್ರೆ ಹಾಕೊಳ್ಬಹುದು. ತರಕಾರಿ ಹಾಕಿದ ನಂತರ ನಾನು ಸ್ವಲ್ಪ ಉಪ್ಪನ್ನ ಸೇರಿಸಿ ಸಣ್ಣ ಊರಿನಲ್ಲಿ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಬಿಡ್ತಾ ಇದ್ದೀನಿ. ಈ ತರಕಾರಿನೇ ನೀರ್ ಬಿಟ್ಕೊಳ್ತದೆ, ಮತ್ತೆ ನೀರನ್ನ ಹಾಕುವಂತಹ ಅವಶ್ಯಕತೆ ಇರೋದಿಲ್ಲ. ಈ ತರಕಾರಿ ಎಲ್ಲ ಬೇಯುವಷ್ಟರಲ್ಲಿ ನಾನು ಮಸಾಲೆನ ರುಬ್ಕೊಳ್ತೀನಿ. ಮಸಾಲೆ ರುಬ್ಕೊಳ್ಳೋದಕ್ಕೆ ಏನೆಲ್ಲ ತೆಗೆದುಕೊಂಡಿದ್ದೀನಿ ಅಂತ ಇವಾಗ ತೋರಿಸ್ತಾ ಇದ್ದೀನಿ. ಮೊದ್ಲಿಗೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೆಗೆದುಕೊಂಡಿದ್ದೀನಿ, ಶುಂಠಿ ಮತ್ತೆ ಬೆಳ್ಳುಳ್ಳಿ. ನನ್ನ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರ್ಲಿಲ್ಲ, ಹಾಗಾಗಿ ರುಬ್ಕೊಳ್ಳೋದಕ್ಕೆ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಇದ್ರೆ ನೀವು ತರಕಾರಿ ಬೇಯಿಸೋದಕ್ಕಿಂತ ಮುಂಚೆ ಹಾಕೊಳ್ಬಹುದು. 3 ಹಸಿಮೆಣಸಿನ್ಕಾಯಿ, ಗೋಡಂಬಿ ಮತ್ತೆ ಗಸಗಸೆ ತೆಗೆದುಕೊಂಡಿದ್ದೀನಿ. ಹಾಗೇನೆ ತೆಂಗಿನ ತುರಿ, ಇನ್ನ ಬಡ ಸೊಪ್ಪು, ಇದು ಸೋಂಪು ಕಾಳು ಅಂತ ಹೇಳ್ತೀವಿ ಅಲ್ವಾ ಅದು.
ಗೋಡಂಬಿ ಒಂದು 4ರಿಂದ 5 ಹಾಕಿದ್ರೆ ಸಾಕು. ಅರ್ಧ ಗೋಡಂಬಿ ಆದ್ರಿಂದ ನಾನು 4ರಿಂದ 5 ತೆಗೆದುಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರಿಗೆ ಗಸಗಸೆ, ಗೋಡಂಬಿ, ಹಸಿಮೆಣಸಿನ್ಕಾಯಿ, ಸೋಂಪು ಕಾಳು, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಹಾಕಿ ರುಬ್ಕೊಂಡ್ ಬರ್ತೀನಿ. ನಿಮ್ ಹತ್ರ ಪುದೀನ ಸೊಪ್ಪಿದ್ರೆ ಅದನ್ನು ಕೂಡ ಸೇರ್ಸ್ಕೊಳ್ಬಹುದು. ಪುದೀನ ಸೊಪ್ಪು ಇರ್ಲಿಲ್ಲ, ಹಾಗಾಗಿ ನಾನು ಮತ್ತೆ ಸೇರ್ಸೋದಕ್ಕೇನು ಹೋಗ್ಲಿಲ್ಲ. ನುಣ್ಣಗೆ ನಾನು ರುಬ್ಕೊಂಡ್ ಬಂದಿದ್ದೀನಿ. ತರಕಾರಿ ಎಲ್ಲ ನೀರ್ ಬಿಟ್ಕೊಂಡು ಬೇಯ್ತಾ ಇದೆ, ಇಲ್ಲಿ ನೀವು ನೋಡ್ತಾ ಇರಬಹುದು. ಒಂದು ಸ್ಪೂನ್ ಇಂದ ಚುಚ್ಚಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಬೆಂದಿದ್ಯೋ ಇಲ್ವೋ ಅಂತ. ಒಂದು 80% ಬೆಂದಿತ್ತು. ಇವಾಗ ನಾನು ಒಂದು ಅರ್ಧ ಸ್ಪೂನ್ ಅಷ್ಟು ಗರಂ ಮಸಾಲಾನ ಸೇರ್ಸಿದ್ದೀನಿ. ಗರಂ ಮಸಾಲ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ನಾನು ರುಬ್ಬಿದಂತಹ ಮಸಾಲೆನ ಸೇರಿಸ್ತಾ ಇದ್ದೀನಿ. ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರ್ಸ್ಕೊಂಡ್ರೆ ಆಯ್ತು. ಕುದಿತಾ ಇದು ಗಟ್ಟಿ ಆಗ್ತಾ ಹೋಗತ್ತೆ. ಏನಕ್ಕೆ ಅಂತಂದ್ರೆ ಇದಕ್ಕೆ ನಾವು ಗೋಡಂಬಿ, ಗಸಗಸೆ ಎಲ್ಲ ಹಾಕಿರ್ತೀವಿ ಅಲ್ವಾ, ಹಾಗಾಗಿ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸಿದೀನಿ. ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಸಣ್ಣ ಉರಿನಲ್ಲಿ ಇದನ್ನ ಕುದಿಯೋದಕ್ ಬಿಡ್ತೀನಿ. ಚೆನ್ನಾಗಿ ಕುದಿಬೇಕಿದು. ಏನಕ್ಕೆ ಅಂತಂದ್ರೆ ಈ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಗೆ ರುಬ್ಬೋದಕ್ ಹಾಕಿದ್ದಲ್ವಾ, ಅಂದ್ರೆ ಎಣ್ಣೆನಲ್ಲಿ ಫ್ರೈ ಮಾಡಿ ಹಾಕಿದ್ದಲ್ಲ ಅಲ್ವಾ, ಹಾಗಾಗಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯ್ತು ಅಷ್ಟೇನೆ. ವೆಜ್ ಕುರ್ಮಾ ಅಂದ್ರೆ ಕುದಿತಾ ಇರ್ಲಿ, ಅಷ್ಟ್ರಲ್ಲಿ ನಾನ್ ಪಾತ್ರೆ ತೊಳ್ಕೊಂಡ್ ಬಿಡೋಣ ಅಂತ ಪಾತ್ರೆ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ಒಂದಿಷ್ಟು ಪಾತ್ರೆ ಇತ್ತು. ಇವತ್ತು ನನ್ಗೆ ಕಿಚನ್ ಅಲ್ಲಿ ಅನ್ಸ್ತಾ ಇತ್ತು, ಬೆಳಿಗ್ಗೆಯಿಂದಾನೇ ಅನ್ಸ್ತಾ ಇತ್ತು ನನ್ಗೆ, ಏನೋ ಒಂಥರ ಇವತ್ತು ಹಬ್ಬದ ವಾತಾವರಣ ಅಂತ ಅನ್ಸ್ತಾ ಇತ್ತು ಮನೆಯಲ್ಲಿ, ಒಂಥರ ಖುಷಿ ಅಂತ ಅನ್ಸ್ತಾ ಇತ್ತು ಇವತ್ತಿನ ದಿನ ನನ್ಗೆ. ವೆಜ್ ಕುರ್ಮಾ ಕೂಡ ರೆಡಿ ಆಯ್ತು, ಚೆನ್ನಾಗಿ ಕುದೀತು, ಹಾಗೆ ಗಟ್ಟಿ ಕೂಡ ಆಗಿದೆ. ನಿಮ್ಗೆ ನೋಡಿದ್ರೇನೆ ಗೊತ್ತಾಗ್ತಾ ಇರ್ಬಹುದು. ಇವಾಗ ನಾನು ಇದ್ರ ಜೊತೆ ಪೂರಿ ಮಾಡ್ಕೊಳ್ತಾ ಇದ್ದೀನಿ. ಪೂರಿ ಮಾಡೋದಕ್ಕೆ ಏನೆಲ್ಲ ಹಾಕ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ಪಾತ್ರೆಗೆ ನಾನು ಸಕ್ಕರೆ, ಉಪ್ಪು ಹಾಗೇನೆ ಸ್ವಲ್ಪ ರವಾ ಹಾಕಿದ್ದೆ. ಈ ಬಾಂಬೆ ರವಾ ಬರುತ್ತಲ್ವಾ, ಉಪ್ಪಿಟ್ಟಿಗೆಲ್ಲ ಉಪಯೋಗಿಸ್ತೀವಿ ಅಲ್ವಾ, ಅದನ್ನ 2 ಸ್ಪೂನ್ ಹಾಕಿದ್ದೆ. ಹಾಗೆ ಅದ್ರ ಜೊತೆನಲ್ಲೇ ಸ್ವಲ್ಪ ಮೈದಾ ಹಿಟ್ಟು ಮತ್ತೆ ಗೋಧಿ ಹಿಟ್ಟು ಎರಡನ್ನೂ ಕೂಡ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹಿಟ್ಟನ್ನ ಕಲಸಿದೀನಿ ಚಪಾತಿ ಹಿಟ್ಟಿನ ಹದಕ್ಕೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಿಟ್ಟನ್ನ ಚೆನ್ನಾಗಿ ನಾದ್ಬಿಟ್ಟು ಇಡ್ತಾ ಇದ್ದೀನಿ. ಒಂದ್ 10 ನಿಮಿಷ ಬಿಟ್ಟಿದ್ದೆ ಅಷ್ಟೇನೆ ನಾನು ಹಿಟ್ಟನ್ನ ಕಲ್ಸ್ಬಿಟ್ಟು. ಜಾಸ್ತಿ ಟೈಮ್ ಇರ್ಲಿಲ್ಲ, ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು ಇವತ್ತು. ಹಾಗಾಗಿ ನಾನು ಹಿಟ್ಟನ್ನ ಇನ್ನೊಮ್ಮೆ ನಾದ್ಕೊಂಡು ಇವಾಗ ಪೂರಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಒಂದು 7ರಿಂದ 8 ಪೂರಿಯಷ್ಟು ಮೊದ್ಲಿಗೆಲ್ಲ ಲಟ್ಟಿಸ್ಕೊಂಡೆ. ಎಣ್ಣೆ ಬಂಡಿನಲ್ಲಿ ಎಣ್ಣೆ ಕೂಡ ಕಾಯೋದಕ್ ಬಿಟ್ಟಿದ್ದೆ ನಾನು. ಎಣ್ಣೆ ಚೆನ್ನಾಗಿ ಕಾಯ್ತಾ ಇದ್ದ ಹಾಗ್ಲೆ ಪೂರಿನ ಎಣ್ಣೆನಲ್ಲಿ ಕರ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡ್ ಬರ್ತಾ ಇದೆ ಅಂತ. ತುಂಬಾ ಚೆನ್ನಾಗಿ ಉಬ್ಕೊಂಡ್ ಬಂದಿತ್ತು ಎಲ್ಲಾ ಪೂರಿನೂ. ಮತ್ತೆ ನಾನು ಸೋಡಾ ಏನು ಕೂಡ ಆಡ್ ಮಾಡ್ಲಿಲ್ಲ. ಎಲ್ಲ ಪೂರಿನೂ ಹೀಗೆ ತುಂಬಾ ಚೆನ್ನಾಗಿ ಉಬ್ಕೊಂಡ್ ಬಂತು.
ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದಿದ್ರು. ಇವ್ರ ಹತ್ರ ಒಂದೆರಡು ಪೂರಿನ ಕರೀರಿ ಅಂತಂದ್ರೆ ಎಲ್ಲ ಕತ್ಸಾಕ್ಬಿಟ್ಟಿದ್ರು. ನನ್ಗೆ ವಿಡಿಯೋ ಮಾಡುವಷ್ಟು ತಾಳ್ಮೆ ಇರ್ಲಿಲ್ಲ ಅದನ್ನೆಲ್ಲ ತೋರ್ಸುವಷ್ಟು. ಏನಕ್ಕೆ ಅಂತಂದ್ರೆ ಬೆಳಿಗ್ಗೆಯಿಂದ ನಿಂತು ನಾನು ಒಂದೇ ಸಮನೆ ಕೆಲ್ಸ ಮಾಡ್ಕೊಳ್ತಾ ಇದ್ದೆ. ಹಾಗಾಗಿ ಇವತ್ತು ಊಟಕ್ಕೆ ಪೂರಿ ಹಾಗೇನೆ ವೆಜ್ ಕುರ್ಮಾ ಜೊತೆ ಪಾಯಸ, ಇನ್ನ ಅನ್ನ, ಕುಡಿಯೋದಕ್ಕೆ ರಾಗಿ ಗಂಜಿ, ಹಾಗೇನೆ ರೈಸ್ ಜೊತೆ ಸಾಂಬಾರ್ ಮಾಡಿದ್ದೆ. ಸ್ವಲ್ಪ ತೆಳುವಾಗಿ ಸಾಂಬಾರ್ ಮಾಡಿದ್ದೆ, ಈ ವೆಜ್ ಕುರ್ಮಾ ಎಲ್ಲ ಇದೆ ಅಲ್ವಾ, ಹಾಗಾಗಿ. ದೇವರಿಗೆ ನೈವೇದ್ಯ ಮಾಡಿ ನಾವು ಕೂಡ ಊಟ ಮಾಡಿದ್ದಾಯ್ತು. ಊಟ ಎಲ್ಲ ಮುಗಿಸಿ ನಾನು ಬಟ್ಟೆನ ತಗೊಂಡ್ ಹೋಗೋದಕ್ ಬಂದಿದ್ದೀನಿ. ಇವಾಗಂತೂ ಸಿಕ್ಕಾಪಟ್ಟೆ ಬಿಸ್ಲಲ್ವಾ, ತುಂಬಾ ಹೊತ್ತು ಬಟ್ಟೆನ ಹಾಗೆ ಬಿಟ್ಬಿಟ್ರೆ ಅಂದ್ರೆ ತುಂಬಾ ಬಿಸ್ಲಿರೋದ್ರಿಂದ ಬಟ್ಟೆ ಬೇಗನೆ ಹಾಳಾಗ್ತದೆ. ಹಾಗಾಗಿ ನಾನು 2:30-3 ಗಂಟೆಗೆಲ್ಲ ಬಟ್ಟೆ ತೆಗ್ದು ಬಿಡ್ತೀನಿ, ಸಂಜೆವರೆಗೂನು ಹಾಗೆ ಬಿಡೋದಿಲ್ಲ. ಕೆಳಗಡೆ ಕೂಡ ಪೂರಿ ವೆಜ್ ಕುರ್ಮಾ ಎಲ್ಲ ಕೊಟ್ಟಿದ್ದೆ. ಅಕ್ಕ ಹೇಳ್ತಾ ಇದ್ರು ಟೇಸ್ಟಿ ಆಗಿತ್ತು ವೆಜ್ ಕುರ್ಮಾ ಅಂತ ಹೇಳ್ತಾ ಇದ್ರು, ಅವ್ರಿಗೆ ಇಷ್ಟ ಆಯ್ತಂತೆ. ನಾನು ಇವ್ರ ಹತ್ರ ಹೇಳ್ತಾ ಇದ್ದೆ ಏನಂತಂದ್ರೆ, ನಾನು ಬಟ್ಟೆ ಎಲ್ಲ ಆಮೇಲೆ ಫೋಲ್ಡ್ ಮಾಡಿ ಎತ್ತಿಡ್ತೀನಿ, ನಾನು ಸ್ವಲ್ಪ ಹೊತ್ತು ಇವಾಗ ಕುತ್ಕೊಳ್ಬೇಕು, ನನ್ಗೆ ತುಂಬಾ ಸುಸ್ತಂತ ಅನಿಸ್ತಾ ಇದೆ ಅಂತ ಹೇಳ್ತಾ ಇದ್ದೆ. ಹಾಗೆ ಒಂದು 10 ನಿಮಿಷ ಮಲ್ಗೆದ್ದೆ ಕೂಡ.
Happy New Year.
ಮತ್ತೊಂದ್ಸರಿ.
Happy New Year.
ಹಾಂ, happy new year Sanu.
Happy New Year ಚಿಕ್ಕಮ್ಮ.
Thank you ಮಗನೇ. ನನ್ನ ಮಗ ಇವತ್ತು ಈಗ ಬಂದು ನನಗೆ ಹ್ಯಾಪಿ ನ್ಯೂ ಇಯರ್ ಹೇಳಿ ಚಾಕ್ಲೇಟ್ ತಂದು ಕೊಟ್ಟ ಅಲ್ಲ ಮಗ.
ನಂಗೊಂದು ಚಾಕ್ಲೇಟ್.
ಹಾಂ, thank you ಮಗನೇ. ನೋಡಿ, ಬೆಳಿಗ್ಗೆ ಬಂದಿರಲಿಲ್ಲ ನನ್ನ ಮಗ, ಇವಾಗ ಬಂದು ನನಗೆ ನ್ಯೂ ಇಯರ್ಗೆ
ನಾನು ಸರ್ಪ್ರೈಸ್ ಕೊಟ್ಟು ನೀರು ಬಂದೆ.
ಸರ್ಪ್ರೈಸ್ ಕೊಟ್ಟೆ ಅಲ್ಲ ಮಗ. ಹೌದು, ನನ್ನ ಮಗ ಸರ್ಪ್ರೈಸ್ ಕೊಟ್ಟ. ನೀವು ಬಂದ್ರಿ.
ಸರ್ಪ್ರೈಸ್.
ಅಂತ ತರಲಿಲ್ಲ.
ನಿಂಗೆ ತಂದದ್ದು ಇದು ಬಿಸ್ಕೆಟ್.
ಸಂಜೆ ಆಮೇಲೆ ತಂದು ಕೊಡ್ತಾರಂತೆ.
ಇಷ್ಟು ಸಂತು ಪ್ಯಾಕೆಟ್.
ಹೌದಲ್ಲ ರೀ, ಅದೇನು ಅಷ್ಟು ಸಣ್ಣದು?
ಮಕ್ಕಳು ದೊಡ್ಡದಿಲ್ಲ.
ಹೌದು ರೀ. ಪಾಪು ಹ್ಯಾಪಿ ನ್ಯೂ ಇಯರ್ ವಿಶ್ ಮಾಡಿ ನಂಗೆ ಚಾಕ್ಲೇಟ್ ತಂದು ಕೊಟ್ಟ ನೋಡಿ.
ಹೌದು, ಅರೆ ನಾನು ಹಿಂಗೆ ವಿಶ್ ಮಾಡಲೇ ಇಲ್ಲಲ್ಲ.
ನೀನಂಗೆ
Happy new year.
ಓ,
ಚಾಕ್ಲೇಟ್ ಕೊಟ್ಟ ಅಂದ್ರೆ ಯಾರು ವಿಶ್ ಮಾಡ್ತಿಲ್ಲ.
ಚಿಕ್ಕಪ್ಪ ಏನೂ ತರಲಿಲ್ಲ ಅಂತಿ ಮಗನೇ, ಸಣ್ಣ ಪಾಪ ಏನೂ ತರಲಿಲ್ಲ ಅಂತಿ ರೀ. ನೀವು ವಿಶ್ ಮಾಡಿದ್ರಿ. ನಮ್ಮ ಮನೆಯವ್ರು ಇವತ್ತು ಫುಲ್ ಅರ್ಜೆಂಟಲ್ಲಿ, ಫುಲ್ ಅರ್ಜೆಂಟ್.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಯಾರ್ಯಾರು ಏನೇನು ಆಸೆ ಇಟ್ಕೊಂಡಿದ್ರಿ ಎಲ್ಲ ಈ ವರ್ಷ ನೆರವೇರಲಿ.
ಹ್ಞೂ, ಮುಖ ಎಲ್ಲ ತೊಳೆದು ಬನ್ನಿ, ಟೀ ಕೊಡ್ತು.
All the best.
All the best ಅವ್ರಿಗೆ, ನಂಗಿಲ್ಲ.
ಹೌದು ಕೇಳ್ತು, ಆಲ್ the best ಅವ್ರಿಗೆ, ನಂಗಿಲ್ವಾ ಸಾನು? ಬಾ ನೆಕ್ಕಂತೆ, ಹೊಸ ವರ್ಷ ಅಲ್ಲ ಇವತ್ತೆ, ಬಾರೆ ಮಗನೇ.
ನಂದಿದ್ದು ಇದೊಂದು.
ಮುಚ್ಚಲಿ ಇಲ್ಲೇ ಇದೆಯಲ್ಲ, ಅರೆ ನಾನು ಇಲ್ಲೇ ಇಟ್ಕೊಂಡೆಲ್ಲ ಕಡೆ ಹುಡುಕ್ತಿದ್ದೆ.
ಪೇಪರ್ ಕಟ್ ಮಾಡಲಿ.
ಹ್ಮ್, ನಾನು ಚಾ ಕುಡ್ಕೊಂಡ್ಲಿ.
ಒಂದು 100 ವರೆಗೆ ಆಗೋ ತನಕ ನೀನು ಚಾ ಕುಡ್ದಾಗಿರ್ಬೇಕು.
ಹ್ಮ್ ಹ್ಮ್ ಪೆನ್ ಹಾಕ್ಲಿ, ಪೆನ್ ಹಾಕ್ಲಿ, ಪೆನ್ ಹಾಕ್ಲಿ.
1 2 ಹಾಂ, 1 2 3 4 5 6 7 8 9 10.
ಸುಸ್ತಾಯ್ತು. 9
ಈಗ ನೀ ಹೋಗು, ಚಾ ಕುಡು.
ಬ್ಯಾಡ್ ಬೇಕಂದ ಸುಸ್ತಾಯ್ತದೆ. ಸರಿ, ಸಾಕ್ ಮಾಡ್ಕ, ಸಾಕ್ ಮಾಡ್ಕಂತ್ರೇನು?
ಲೇವೇ ಹೋಗೆ. ಇಲ್ಲ, ನಂಗೆ ಹಾಂ ಏನು ಮಾಡ್ಬೇಕು.
ಅಲ್ಲ ಮಗ, ನೀ ಇಟ್ಟು ಪ್ರೀತಿಯಿಂದ ಚಿಕ್ಕಮ್ಮಗೆ ಚಾಕ್ಲೇಟ್ ತಂದು ಕೊಟ್ಟಿದ್ದಿಲ್ಲ, ನಂಗೆ ತಿನ್ನೋಕೆ ಮನ್ಸಾಗೋದಿಲ್ಲ ಮಗನೇ. ಗೋಡ್ರೇಜ್ ಇಟ್ಕಂತೆ ಚಾಕ್ಲೇಟ್.
ವರ್ಷ ವರ್ಷ ಆದ್ಮೇಲೆ.
ಹೌದು ಮಗ, ಹಾಗೆ ಮಾಡ್ತಾರೆ ಮಗ. ಹೌದು ಮಗ, ನಂಗಂತೂ ಆಶ್ಚರ್ಯ, ಕಣ್ಣಲ್ಲೆಲ್ಲ ನೀರು ಬಂದೋಯ್ತು ಸಣ್ಣ ಚಾಕ್ಲೇಟ್ ಕಂಡು. ರೀ
ಸಂಜೆ ಟೀ ಜೊತೆ ಬಿಸ್ಕೆಟು ಹಾಗೆ ಸ್ವೀಟ್ ಇತ್ತು, ಅಕ್ಕ ಕೊಟ್ಟಿದ್ರು, ಅದೇ ತಿಂದಿದ್ದಾಯ್ತು.
ಚಾ ಕುಡ್ಕ ಬ್ಯಾಗ್ ಬರ್ತಿ ಸಣ್ಣ. ನೀ ಕುಡಿತೆ ಮಗ್ನೆ ಚಾ? ಇಲ್ಲ,
38, 39, 40.
ತಿಂಡಿ ತಿಂತೆ ಮಗ್ನೆ,
ನಾನು 50 50 ಅಲ್ಲ, 59 ಮೇಲೆ ತನಕ ನೀ ಚಾ ಕುಡಿಯೋ ಸ್ಟಾರ್ಟ್ ಆಗಿರ್ಬೇಕು.
ನಿಂಗೆ ಸುಸ್ತಾಯ್ತದೆ.
ನಮ್ಮ ಮನೆಯವರು ಇವತ್ತು ಸ್ವಲ್ಪ ಅರ್ಜೆಂಟಲ್ಲಿದ್ರು, ಹಾಗಾಗಿ ಬೇಗನೆ ಟೀ ಕುಡ್ದು ಅವರು ಹೊರಟ್ರು. ನಾನು ಟೀ ಕುಡ್ದು ಪಾಪುಗೆ ಪೇಪರ್ ಕಟಿಂಗ್ ಮಾಡ್ಕೊಡ್ತಾ ಇದ್ದೆ. ಅವನು ಗಮ್ ಹಾಕ್ಬಿಟ್ಟು ಬುಕ್ಕಲ್ಲಿ ಅಂಟಿಸ್ತಾ ಇದ್ದಾನೆ. ಏನಾದ್ರೂ ಕೆಲ್ಸ ಮಾಡ್ತಾ ಇರ್ತಾನೆ, ಸುಮ್ನೆ ಅಂತೂ ಕುತ್ಕೊಳ್ಳೋದಿಲ್ಲ ಪಾಪು. ಸಂಜೆ ಟೈಮ್ ಅಂತಂದ್ರೆ ಅವನ್ ಜೊತೆ ನಾನು ಸಮಯ ಕಳೀಲೇಬೇಕು. ಮಕ್ಳು ಎಷ್ಟ್ ಬೇಗನೆ ನೋಡ್ತಾ ನೋಡ್ತಾ ದೊಡ್ಡವ್ರಾಗ್ತಾರಲ್ವಾ. ನನ್ಗೆ ಅವ್ನು ಹುಟ್ದಾಗೆಲ್ಲ ಎಷ್ಟು ಪುಟ್ಟ ಇದ್ದ ಎಲ್ಲ, ಅಂದ್ರೆ ಅವನಿಗೆ ಹೇಳ್ತಾ ಇರ್ತೀನಿ, ಮಗ್ನೆ ನೀನ್ ಹೀಗಿದ್ದೆ ಮುಂಚೆ ಅಂತೆಲ್ಲಾನು. ಏನಾದ್ರೂ ನಮ್ದು ಮಾತುಕತೆ ಚರ್ಚೆ ಎಲ್ಲ ನಡೀತಾ ಇರತ್ತೆ. ತುಂಬಾ ಬ್ರಿಲಿಯಂಟ್ ಇದ್ದಾನೆ ಸಾನು ಪಾಪು. ಹಾಗೇನೆ ಅವ್ರ ಸ್ಕೂಲಲ್ಲೆಲ್ಲ ವಿಡಿಯೋ ನೋಡ್ತಾರಂತೆ, ನನ್ಗೆ ಬಂದು ಹೇಳ್ತಾ ಇರ್ತಾನೆ, ನಿನ್ ವಿಡಿಯೋ ನೋಡ್ತಾರಂತೆ ಚಿಕ್ಕಮ್ಮ ಅವರೆಲ್ಲ ಅಂತ.
ರಾತ್ರಿ 10:15 ಇವಾಗ ಸಿಗ್ತಾ ಇದ್ದೀನಿ. ಊಟ ಎಲ್ಲ ಮುಗಿಸಿ ಕಿಚನ್ ಅನ್ನ ನೀಟ್ ಮಾಡಿ ಬಂದಿದ್ದೀನಿ. ಇವತ್ತಿನ ದಿನ ತುಂಬಾ ಚೆನ್ನಾಗಿ ಹೋಯ್ತು. ಅಂದ್ರೆ ವರ್ಷದ ಮೊದಲನೇ ದಿನ ಆಗಿತ್ತು. ಏನೋ ಒಂಥರ ನನ್ಗೆ ಹಬ್ಬದ ಫೀಲಿಂಗ್ ಇತ್ತು ಇವತ್ತಿನ ದಿನ. ವರ್ಷ ಪೂರ್ತಿ ಹೀಗೆ ಇರ್ಲಿ, ನಾವು ಕಂಡಂತಹ ಕನ್ಸೆಲ್ಲ ನನ್ಸಾಗ್ಲಿ. ಹಾಗೇನೆ ನಿಮ್ಮೆಲ್ಲರಿಗೂ ಇನ್ನೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ತುಂಬಾ ಜನ ಇವತ್ತಿನ ವಿಡಿಯೋ ನೋಡಿ ನನ್ಗೆ ಹ್ಯಾಪಿ ನ್ಯೂ ಇಯರ್ ಅಂತ ವಿಶ್ ಮಾಡಿದ್ರಿ. ನಿಮಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಜೀವನದಲ್ಲಿ ನೀವು ಏನೆಲ್ಲ ಕನ್ಸು ಕಂಡಿದ್ದೀರೋ ಎಲ್ಲನೂ ಕೂಡ ಆ ದೇವರು ಈಡೇರಿಸ್ಲಿ ಅಂತ ನಾನು ಕೂಡ ಮನಸ್ಸಿಂದ ನಿಮ್ಗೆ ಹಾರೈಸ್ತಾ ಇದ್ದೀನಿ. ನೀವೆಲ್ಲರೂ ನ್ಯೂ ಇಯರ್ನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಇನ್ನು ನಾನು ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.